ಭಾವೈಕ್ಯತೆಯ ಸಂದೇಶವಾದ ಈದ್ ಮಿಲಾದ್ ದಂದು ಮೊಹಮ್ಮದ್ ಪೈಗಂಬರರ ಸಾವಿರದ ಐನೂರನೇ ಜಯಂತಿಯ ಅಂಗವಾಗಿ ಸಿಹಿ ವಿತರಣೆ ಮಾಡಿ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಹಬ್ಬದ ಅಂಗವಾಗಿ ಹಮ್ಮಿಕೊಂಡ ಸಾಂಸ್ಕೃತಿಕ ಮೆರವಣಿಗೆಗೆ ಸಹಕಾರಿ ಧುರೀಣ ಅರವಿಂದ ಎಂ ಕಟಗಿ ಚಾಲನೆ ನೀಡಿದರು.
ರಿಬ್ಬನ್ ಕಟ್ ಮಾಡುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಶ್ರೀ.
ಪಟ್ಟಣದಲ್ಲಿ ಅಂಜುಮನ್ ಕಮಿಟಿಯಿಂದ ಹಮ್ಮಿಕೊಂಡಿದ್ದ ಈದ್ ಮಿಲಾದ್ ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದ ಪಂಚಗ್ರಹ ಹಿರೇಮಠದ ಶ್ರೀ ಶಿತಿಕಂಟೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರು ಹಬ್ಬ ಹರಿದಿನಗಳನ್ನ ಎಲ್ಲರೂ ಸೇರಿಕೊಂಡು ಆಚರಿಸಿದಾಗಲೇ ಅದರ ಮಹತ್ವ ಹೆಚ್ಚುತ್ತದೆ. ಪಟ್ಟಣದ ಮುಸ್ಲಿಂ ಸಮುದಾಯವು ಈದ್ ಮಿಲಾದ್ ಹಬ್ಬದಲ್ಲಿ ಹಿಂದೂ ಧರ್ಮಗುರುಗಳನ್ನ ಆಹ್ವಾನಿಸಿ ಭಾವೈಕ್ಯತೆಯ ಸಂದೇಶ ನೀಡುತ್ತಿರುವುದು ಸಂತಸದ ವಿಚಾರ ಎಂದು ಅಭಿಪ್ರಾಯಪಟ್ಟರು. ಮಹಾತ್ಮರನ್ನ ಕೇವಲ ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತಗೊಳಿಸದೆ ಮಾನವ ಕುಲದ ಪ್ರತಿಯೊಬ್ಬರು ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡಾಗ ಮಾತ್ರ ಆತ್ಮ ಕಲ್ಯಾಣ ಸಾಧ್ಯ. ಇಂದು ಪಟ್ಟಣದ ಮುಸ್ಲಿಂ ಬಾಂಧವರು ಎಲ್ಲಾ ಸಮಾಜದವರನ್ನ ಕರೆಸಿಕೊಂಡು ಹಬ್ಬ ಆಚರಿಸುತ್ತಿರುವುದು ಭಾವೈಕ್ಯತೆಯ ನಿದರ್ಶನ ಎಂದು ಹೇಳಿದರು.
ಅವರನ್ನ ಕರೆಸಿ ಇವತ್ತು ಒಳ್ಳೆಯ ಈದ್ ಮಿಲಾದ್ ಕಾರ್ಯಕ್ರಮ ಅಂತಂದ್ರೆ ಸಮಸ್ತ ಜಾತಿಯನ್ನ ಧರ್ಮವನ್ನ ಎಲ್ಲವನ್ನ ಮರೆತು ನಾವೆಲ್ಲರೂ ಕೂಡಿ ಒಂದಾಗಿ ಚೆಂದಾಗಿ ಅಪ್ಕೊಂಡು ಈದ್ ಮಿಲಾದ್ ಕಾರ್ಯಕ್ರಮವನ್ನ ಮಾಡುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಈ ಕುಂದಗೋಳ ನಗರದಲ್ಲಿ ನಮ್ಮ ಇಸ್ಲಾಂ ಧರ್ಮದ ಮುಸ್ಲಿಂ ಬಾಂಧವರು ಎಲ್ಲ ಹಿಂದೂಗಳನ್ನ ಕರೆದುಕೊಂಡು ನಾವೆಲ್ಲರೂ ಒಂದು, ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ನಡ್ಕೊಂಡು ಹೋಗೋಣ ಅಂತಕ್ಕಂತಹ ಒಂದು ವಿಚಾರವನ್ನ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದ್ದಾರೆ. ಶಾಸ್ತ್ರಕಾರರು ಒಂದು ಮಾತನ್ನು ಹೇಳ್ತಾರೆ, ಸುಬಹ ಕಿ ಬಚಪನ್ ಹಸ್ತೆ ದೇಖಾ, दोपहर की मस्त जवानी, शाम को बुढ़ापा ढलते देखा, ರಾತ್ ಕೋ ಖತಮ್ ಕಹಾನಿ. ಈ ಮನುಷ್ಯನ ಜೀವನ ಎಲ್ಲಿ ಮಠ ಇರ್ತೈತಿ ಅಲ್ಲಿ ಮಠ ಮನುಷ್ಯನ ಚಿಂತೆ ತಪ್ಪಿದ್ದಲ್ಲ. ಇವೆಲ್ಲ ಚಿಂತೆಗಳು ದೂರ ಆಗ್ಬೇಕಾದ್ರೆ ನಾವೆಲ್ಲರೂ ಜಾತಿ, ಮತ, ಪಂಥ, ಭಾವ, ದ್ವೇಷಗಳನ್ನ ಮರೆತು ನಾವೆಲ್ಲರೂ ಒಂದಾಗಿ ಆ ಅಲ್ಲಾಹನ ಹತ್ರ, ಆ ಪರಮಾತ್ಮನ ಹತ್ರ ಬಿದ್ದು ಬೇಡ್ಕೊಂಡು ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು.
ಈ ಸಂದರ್ಭದಲ್ಲಿ ಕಲ್ಯಾಣಪುರ ಮಠದ ಅಭಿನವ ಬಸವಣ್ಣ ಅಜ್ಜನ್ನವರು, ಮೌಲಾನಾ ಇಮ್ರಾನ್ ಸೋಯಬ್, ಕುತುಬುದ್ದೀನ್, ಅಬ್ದುಲ್ ರೆಹಮಾನ್ ಮುಸ್ಲಿಂ ಧರ್ಮಗುರು ಸಾನ್ನಿಧ್ಯ ವಹಿಸಿದ್ದರು. ಮುಖಂಡರಾದ ಶಿವಾನಂದ ಬೆಂತೂರ, ಷಣ್ಮುಖ ಶಿವಳ್ಳಿ, ಪಟ್ಟಣ ಪಂಚಾಯತಿ ಮಂಜುನಾಥ ಹಿರೇಮಠ, ಸದಸ್ಯ ಮಲ್ಲಿಕಾರ್ಜುನ ಕಿರೇಸೂರು, ಮಲ್ಲಿಕಾ ಸಾಬ್ ಶಿರೂರ, ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಕಯೀಂ ನಲಬಂದ, ಕಾರ್ಯದರ್ಶಿ ಹಜರತ್ ಖರ್ಜಗಿ, ಸಲೀಂ ಕ್ಯಾಲಕೊಂಡ, ಮಂಜುನಾಥ ಯಂಟ್ರವಿ ಹಾಗೂ ಪಟ್ಟಣದ ಒಂಬತ್ತು ಜಮಾತ್ ಸದಸ್ಯರು ಸೇರಿದಂತೆ ಹಲವರು ಭಾಗವಹಿಸಿದ್ದರು. Ravi Kamadoli, nine live news, Kundgol.